ಇಷ್ಟೆಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಮಾಡಿದ ಮೇಲೂ ಸಹಿತ ಹಿಂದಿನ ಸರ್ಕಾರ ಏನೂ ಮಾಡದೇನೆ ತಿರಸ್ಕಾರ ಮಾಡಿದವರನ್ನು ಬಿಟ್ಟು ಇವತ್ತು ನಮ್ಮ ಮೇಲೆ ಗೂಬೆ ಕೊಡಿಸ್ತಾರಂದ್ರೆ ಈಗಿರುವಂಥವ್ರು ಪಕ್ಕಾ ರಾಜಕಾರಣ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದು ಬಹಳ ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗ್ತಾ ಇದೆ ರಾಜಕಾರಣ ಮಾಡ್ತಾ ಇರುವಂಥದ್ದು. ಇವತ್ತೇನು ರಾಜಕಾರಣ ಮಾಡ್ಲಿಕ್ಕೆ ಹೊರಟಿರುವಂಥವ್ರು ಅವರು MLA ಆಗಿದ್ರು 2013ರಿಂದ 18ರಲ್ಲಿ, ಅವ್ರ ತಂದೆಯವರು ಮಂತ್ರಿ ಆಗಿದ್ರು, ಅವತ್ತು ಸರ್ಕಾರ ಇತ್ತು, ಅವರೇ ನಮ್ಮ ಸಮಾಜದ ಅಧ್ಯಕ್ಷರಾಗಿದ್ರು. ಅವಾಗ ಯಾಕೆ ಹೋರಾಟ ಮಾಡಲಿಲ್ಲ? ಇವತ್ತೇ ಯಾಕೆ ನೆನಪಾಗ್ತಾ ಇದೆ? ಅದು ಚುನಾವಣೆ ಬಂದಿರುವಂಥ ಸಂದರ್ಭದಲ್ಲಿನೇ ನಾನು ಹೇಳ್ತೇನೆ, ಇವತ್ತು SC ಸಮಾಜದವ್ರು ಇರ್ಬೋದು, ST ಸಮಾಜದವ್ರು ಇರ್ಬೋದು, ಒಕ್ಕಲಿಗ ಸಮಾಜದವ್ರು ಇರ್ಬೋದು, ಎಷ್ಟು ಶಾಂತ ರೀತಿಯಿಂದ ಅವರು ಹೋರಾಟವನ್ನು ಮಾಡಿದ್ದಾರೆ, ಎಷ್ಟು ಶಾಂತ ರೀತಿಯಿಂದ ಬುದ್ಧಿವಂತಿಕೆಯಿಂದ ಮನವಿಯನ್ನು ಕೊಟ್ಟಿದ್ದಾರೆ, ಅವ್ರಿಗೆಲ್ಲ ಥರ ಫೆಸಿಲಿಟಿ ಸಿಕ್ಕಿದೆ. ಈ ರೀತಿ ಲಿಂಗಾಯತನ್ನ ಒಡೆದು ಆಳುವಂಥ ಒಂದು ರಾಜಕಾರಣ ಒಂದು ಈ ಮುಂಚೂಣಿಯಲ್ಲಿ ಏನು ಹೋರಾಟ ಮಾಡ್ತಾ ಇದ್ದಾರೆ ಇವರಿಂದ ಆಗ್ತಾ ಇದೆ. ಇದು 100ಕ್ಕೆ 100ರಷ್ಟು ರಾಜಕೀಯ ಪ್ರೇರಿತವಾಗಿರುವಂಥದ್ದು. ಅದರ ಸಲ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇನ್ನೊಬ್ಬ ನಮ್ಮ ಬಿಜಾಪುರದ ಒಬ್ಬಿದ್ದಾನೆ, ಎಲು ಇಲ್ಲ ಅಂತ ನಾಲಿಗೆ, ಆ ಎಲು ಇಲ್ಲದೆ ಇರುವಂಥ ನಾಲಿಗೆ ಆ ದೀಪ ಆರುವಾಗ ಒಂದು ಬಹಳ ಡಾಳಾಗಿ ಆರ್ತದೆ ಅನ್ನುವಂಥದ್ದು ಹೇಳ್ತಾರೆ. ಹೆಚ್ಚು ಬೆಳಕ ಕೊಟ್ಟ ಆರುವಂಥ ಸಂದರ್ಭ ಇರ್ತಾ ಇದೆ. ನಮ್ಮ ಭಾರತೀಯ ಜನತಾ ಪಾರ್ಟಿ, ನಮ್ಮ ಪರಿವಾರದ ಹಿರಿಯರು ನಮಗೆ ಒಂದು ಸಂಸ್ಕೃತಿಯನ್ನು ಕಲಿಸಿಕೊಟ್ಟಿದ್ದಾರೆ. ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಸಂಬಂಧಗಳಿರ್ಬೇಕು ಅನ್ನುವಂಥದ್ದನ್ನು, ಯಾವ ರೀತಿ ಅವರ ನಾಲಿಗೆಯನ್ನು ಹರಿಬಿಟ್ಟು ಮಾತಾಡ್ತಾ ಇದ್ದಾರೆ. ಇದು ಯಾರಿಗೆ ಹುಟ್ಟಿರೋಂಥವ್ರು ಮಾತ್ರ ಮಾತಾಡ್ಲಿಕ್ಕೆ ಸಾಧ್ಯ ಇದೆ. ಅವ್ರ ಅಪ್ಪಗೆ ಅವ್ರು ಹುಟ್ಟಿದ್ರೆ ಅಂದ್ರೆ ಈ ಥರ ಭಾಷೆ ಮಾತಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದ್ರ ಸಲುವಾಗಿ ಅವ್ರು ಯಾರಿಗಾದ್ರೂ ಪಿಂಪ್ ಅಂತ ಹೇಳಿ ಹೇಳ್ತಾ ಇದ್ದಾರಲ್ಲ, ಅವರೇ ಕೆಲಸ ಮಾಡಿರೋಂಥವ್ರು ಇರ್ಬೋದು, ಈ ರೀತಿ ಎಲ್ಲ ಮಾಡುವಂಥವ್ರು. ಯಾಕಂದ್ರೆ ಯಾರು ಇಂಥದ್ದೊಂದು ಸುಸಂಸ್ಕೃತ ಫ್ಯಾಮಿಲಿಯಿಂದ ಬಂದವರು, ಸುಸಂಸ್ಕೃತ ಪಕ್ಷದಿಂದ ಬಂದವರು, ಸುಸಂಸ್ಕೃತ ಮಾರ್ಗದರ್ಶನದಿಂದ ಇರುವಂಥವ್ರು ಬಂದಂಥವ್ರು ಬಾಯಿ ಒಳಗೆ ಇಂಥ ಶಬ್ದಗಳು ಬರುವುದಿಲ್ಲ. ಇಂಥ ಶಬ್ದಗಳು ಬರ್ತಾ ಇದೆ ಅಂದ್ರೆ ಅವ್ರು ಆ ಪಿಂಪಾಗಿ ಕೆಲಸ ಮಾಡ್ತಿರ್ಬೇಕು ಮತ್ತು ಯಾರಿಗಾದ್ರೂ ಹುಟ್ಟಿದಂಥವ್ರು ಇರಬೇಕು. ನಾ ಭಾಳ ಕಠೋರವಾಗಿ ಮಾತಾಡ್ತಾ ಇದ್ದೀನಿ. ಇನ್ನೇನಾದ್ರೂ ಭಾಳ ಬಾಯಿ ನಾಲಿಗೆ ಹರಿದು ಮಾತಾಡಿದ್ರಂದ್ರೆ ಆ ನಾಲಿಗೆ ಕತ್ತರಿಸುವಂಥ ಪ್ರಸಂಗ ಬರುವಂಥ ದಿವಸದಲ್ಲಿ ಬರ್ತಾ ಇದೆ. ಏನೈತಿ ತಿಳ್ಕೊಂಡಿರಿ, ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು, ಸನ್ಮಾನ್ಯ ಯಡಿಯೂರಪ್ಪನವರು 5 ದಶಕಗಳ ಕಾಲ ಹಗಲು ರಾತ್ರಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಇವತ್ತು ನಮ್ಮ ದಕ್ಷಿಣ ಭಾರತದಲ್ಲಿ ಸರ್ಕಾರ ತಂದು ಕೊಟ್ಟಿರುವಂಥ ಪುಣ್ಯಾತ್ಮರವರು. ಇವತ್ತು ಬಸವರಾಜ ಬೊಮ್ಮಾಯಿ ಅವರು ನುಡಿದಂತೆ ನಡೆದಿರುವಂಥ ಮುಖ್ಯಮಂತ್ರಿಗಳು. ಇವತ್ತವರು ನಾವು ಈ ಸಮಾಜಕ್ಕೆ 2A ಕೊಟ್ಟೆ ಕೊಡ್ತೀನಿ, ಅದಕ್ಕೆ ಸಮಾನಾಂತರವಾಗಿರುವಂಥದ್ದಕ್ಕೆ 2Aದಲ್ಲೇ ಸೇರಿಸಿದ್ರೆ ಅಲ್ಲಿರುವಂಥವ್ರಿಗೆ ಅನ್ಯಾಯ ಆಗ್ತಾ ಇತ್ತು. ಅವ್ರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಸಲುವಾಗಿ 2C ಮತ್ತು 2Dಗಳನ್ನ ನಾವು ಮಾಡಿದ್ದೀವಿ. ಅದ್ರ ಸಲುವಾಗಿ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇವತ್ತು ನಾನು ಒಂದು ಹೇಳ್ತಾ ಇದ್ದೀನಿ, ನೀವು ಕೋರ್ಟದಲ್ಲಿ ಸ್ಟೇ ತಂದಿರಲ್ಲಪ್ಪ, ನೀವು ಮತ್ತೊಬ್ರಿಗೆ ಹೇಳ್ತಾ ಇದ್ದೀರಲ್ಲ, ನೀವು ಬಿಡುಗಡೆ ಮಾಡಿ ಅದನ್ನ ಮಾಡಿ ಇದನ್ನ ಮಾಡಿ ಅಂತ. ನಿಮ್ಮ ಅಪ್ಪಗೆ ನೀವು ಹುಟ್ಟಿದ್ರಿ ಅಂದ್ರೆ ಅದ್ರ ಮೊದಲು ಕೋರ್ಟ್ದಿಂದ ಸ್ಟೇ ತಂದಿದ್ದನ್ನು ವಾಪಸ್ ತಗೊಳ್ಳಿ. ಇನ್ನೊಂದು ಹೇಳ್ತಾ ಇದ್ದೀನಿ, ನಿಮ್ಮೊಬ್ಬ ಡ್ರೈವರ್ ಇದ್ರು ಮೊದಲು, ಅವನ ಹೆಸರು ಕುಮಾರ್ ಅಂತ ಹೇಳಿ, ಈಗಿದ್ದ ಡ್ರೈವರ್ನ ಸಂಬಂಧಿಕ ಅವನು, ಅವನ ಕೊಲೆ ಆಯಿತು. ಆ ಕೊಲೆ ಯಾಕಾಯ್ತು ಅನ್ನುವಂಥದ್ದನ್ನ ಮೀಡಿಯಾ ಮುಂದೆ ಹೇಳಬೇಕು.
ಯಾರಿದಾರ ನೀವು ಪತ್ತೆ ಹಚ್ಚಿ, ಯಾರು ಡ್ರೈವರ್ದಾರ ಅನ್ನೋದು ನೀವು ಪತ್ತೆ ಹಚ್ಚಿ. ನಾನು ಹೇಳ್ತಾ ಇದ್ದೇನೆ, ಅದನ್ನೇ ಹೇಳ್ತಾ ಇದ್ದೀನಿ, ನೀವು ಪತ್ತೆ ಹಚ್ಚಿ. ನಾನು ಮಾತಾಡೋದ ಮೇಲೆ ನಿಮ್ಗೆ ಅರ್ಥ ಆಗಿದೆ. ಡ್ರೈವರ್ ಕೊಲೆ ಆಗಿದೆ, ಯಾಕಾಯ್ತು ಏನಾಯ್ತು ಅದ್ರ ಹಿನ್ನೆಲೆ ನೀವು ಮುಂದೆ ಬಂದು ಹೇಳಬೇಕು ಅನ್ನುವಂಥದ್ದು. ಕುಮಾರ್ ಅನ್ನುವಂಥ ಒಬ್ಬ ವ್ಯಕ್ತಿಯ ಕೊಲೆ ಆಗಿದೆ, ಅದು ಯಾಕಾಯ್ತು ಏನು ಅನ್ನುವಂಥದ್ದು ಹೇಳಬೇಕು. ಅದ್ರ ಸಲುವಾಗಿ ತಾವೇ ಒಂದು ಡ್ರಾಮಾ ಕಂಪನಿ ಇದ್ದಂಗೆ, ಡ್ರಾಮಾ ಮಾಡುವಂಥ ಕಂಪನಿ, ದಳಕ್ಕೆ ಹೋದಾಗ ಟೊಪ್ಪಿಗೆ ಹಾಕೊಂಡು ಟಿಪ್ಪು ಸುಲ್ತಾನ್ ಬಗ್ಗೆ ಹೊಗಳಿ ಮಾತಾಡೋದು, ಹಿಂದೂಗಳ ಬಗ್ಗೆ ಅವಹೇಳನ ಮಾಡ್ಕೊಳ್ಳೋದು, ಭಾರತೀಯ ಜನತಾ ಪಾರ್ಟಿಗೆ ಬಂದ ತಕ್ಷಣನೇ ಮುಸಲ್ಮಾನರನ್ನ ಬೈಯೋದು, ಮತ್ತೊಂದು ಪಾರ್ಟಿಗೆ ಹೋದಾಗ ಮತ್ತೊಬ್ಬರನ್ನ ಬೈಯೋದು, ಈ ನಾಟಕ ಕಂಪನಿನ ಇದು. ಏನು ಭಾಳಷ್ಟು ಸಲ ನಾನು ಅಟಲ್ ಬಿಹಾರಿ ವಾಜಪೇಯಿ ಗೌರ್ಮೆಂಟ್ದಲ್ಲಿ ಅದನ್ನಿದ್ದೆ, ಮತ್ತೊಬ್ಬರಲ್ಲಿ ಇದನ್ನಿದ್ದೆ ಅನ್ನುವಂಥದ್ದನ್ನು ನಾಟಕ ಮಾಡಿ ಹೇಳುವಂಥದ್ದನ್ನ ಬಾಯಿ ಮುಚ್ಕೊಂಡು ಸುಮ್ಮಿರ್ಬೇಕು. ಇಲ್ಲಿ ತನಕ ಪಕ್ಷ ಮತ್ತು ನಮ್ಮ ಸರ್ಕಾರ ಭಾಳ ಸಹನದಿಂದ ಇದ್ದಾರೆ. ನಮ್ಮ ಮುಖ್ಯಮಂತ್ರಿಗಳು ಭಾಳ ಸಹನದಿಂದ ನಿಮಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಅದನ್ನು ಬಾಯಿ ಮುಚ್ಕೊಂಡಿದ್ರೆ ಸರಿ ಹೋಯ್ತು, ಇರಲಿಲ್ಲ ಅಂದರೆ ಭಾಳ ಪರಿಸ್ಥಿತಿ ಗಂಭೀರ ಹೋಗ್ತದೆ ಅನ್ನೋಂಥ ಮಾತನ್ನು ಹೇಳ್ತೇನೆ. ಅಷ್ಟೇ ಅಲ್ಲದೆ ಪಕ್ಷ ಮ್ಯಾಲಿಂದ ಕೊಡ್ತಾರೆ ಮ್ಯಾಲಿಂದ ಕೊಡ್ತಾರೆ ಅಂತಂದ್ರೆ ಈ ಪಕ್ಷ ನಮ್ಮಲ್ಲಿ ಗ್ರೌಂಡ್ ರಿಯಾಲಿಟಿದಿಂದ ಪಕ್ಷ ಕಟ್ಟುವಂಥದ್ದು ನಮ್ಮ ರಾಜ್ಯ ಅಧ್ಯಕ್ಷರು, ರಾಜ್ಯ ಪದಾಧಿಕಾರಿಗಳು, ಮುಖ್ಯಮಂತ್ರಿಗಳು ಮತ್ತು ನಮ್ಮ ಸರ್ಕಾರದ ಪ್ರತಿನಿಧಿಗಳು ಮ್ಯಾಲಿಂದ ತಗೊಂಡ್ ಬನ್ನಿ, ಎಲ್ಲರೂ ಮ್ಯಾಲೆ ಫೈನಲ್ ಮಾಡುವಂಥದ್ದು ಮ್ಯಾಲೆ ಅವರೇನೆ. ಮತ್ತು ಇನ್ನೊಂದು, ನಮ್ಮ ಸರ್ಕಾರದ ಬಗ್ಗೆ ನಮ್ಮ ಪಕ್ಷದ ಬಗ್ಗೆ ನಿನ್ನ ಗೌರವ ಇರಲಿಲ್ಲ ಅಂದ್ರೆ ಈ ಪಕ್ಷದಲ್ಲಿ ಯಾಕಿದ್ಯಾ ನೀನು? ನಮ್ಮ ಪಕ್ಷದ ಬಗ್ಗೆನೇ ಗೌರವ ಇಲ್ಲ, ನಮ್ಮ ಪಕ್ಷದ ಮುಖ್ಯಮಂತ್ರಿ ತೆಗೆದುಕೊಂಡಿರುವಂಥ ನಿರ್ಧಾರಕ್ಕೆ ನಿಮಗೆ ಗೌರವ ಇಲ್ಲ ಅಂದ್ರೆ ಈ ಪಕ್ಷದಲ್ಲಿ ಯಾಕಿರ್ತೀಯ ನೀನು? ರಾಜೀನಾಮೆ ಕೊಟ್ಟು ಹೊರಗಡೆ ಹೋಗಿ ಬಂದು ಹೋರಾಟ ಮಾಡು.